ಏಯ್, ನೋಡ್ಕೊಂಡು ಹೋಗಕ್ಕಾಗಲ್ವಾ?
ಮೊಬೈಲ್ ನೋಡ್ಕೊ ಹೋಯ್ತಾರ, ನೀನು ನೀನು ನೋಡ್ಕೊಂಡೋಗು.
ಆಯ್ತು ಸರಿ, ಹೋಗು.
ಸರಿ ಅಂದ್ಬಿಟ್ರೆ ಮೊದಲು ಸಾರಿ ಕೇಳ್ಬಿಟ್ಟು ಮಾತು ಮುಗ್ಸು.
ನಾನ್ ಸಾರಿ ಕೇಳಲ್ಲ, ಏನ್ ಮಾಡ್ಕತ್ಯಾ?
ಸಾರಿ ಕೇಳ್ಬಿಟ್ಟು ಮೊದಲು ಮಾತು ಮುಗ್ಸು.
ನಾನ್ ಸಾರಿ ಕೇಳಲ್ಲ ಕಣೋ, ಏನೋ ಮಾಡ್ಕತ್ಯಾ?
ಅಣ್ಣ, ಸಾರಿ ಕೇಳ್ಬಿಟ್ಟು ಮೊದಲು ಈ ಮಾತನ್ನ ಮುಗ್ಸು.
ನಾನ್ ಯಾವುದೇ ಕಾರಣಕ್ಕೂ ಸಾರಿ ಕೇಳಲ್ಲ, ಏನ್ ಮಾಡ್ಕತ್ಯಾ ಈಗ?
ಅಣ್ಣ, ಸಾರಿ ಕೇಳ್ಬಿಟ್ಟು ಮಾತು ಮುಗ್ಸು.
ನಾನ್ ಸಾರಿ ಕೇಳಲ್ಲ, ಏನ್ ಮಾಡ್ತೀಯ?
ಅಣ್ಣ, ನಿದ್ದೆ ಬರ್ತದೆ, ಸಾರಿ ಕೇಳ್ಬಿಟ್ಟು ಮಾತು ಮುಗ್ಸು.
ನಾನ್ ಸಾರಿ ಕೇಳಲ್ಲ, ಏನ್ ಮಾಡ್ತೀಯ?
ಅಣ್ಣ, ಸಾರಿ ಕೇಳ್ಬಿಟ್ಟು ಮಾತು ಮುಗ್ಸು.
ನಾನ್ ಸಾರಿ ಕೇಳಲ್ಲ, ಏನ್ ಮಾಡ್ತೀಯ?